ಹಾಗಾದ್ರೆ ನಾನು ಈ ವಿಷಯನ ನನ್ನ ಗೆಳತಿಯರೆಲ್ಲರಿಗೂ ಆದಷ್ಟು ಬೇಗ ಫೋನ್ ಮಾಡಿ ವಿಷಯ ತಿಳಿಸ್ಬಿಡ್ತೀನಿ.
ಅಗತ್ಯವಾಗಿ. ಹಾ, ಅಂದ ಹಾಗೆ ಲತಾ, ನಾನು ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ?
ಯಾಕೆ? ನಮ್ಮ ಸಂಸಾರದ ದೋಣಿ ಯಾವ ಅಬ್ಬರದ ಅಲೆಗಳಿಗೂ ಸಿಗದಂತೆ ನಮ್ಮ ಸಂಸಾರ ಸುಗಮವಾಗಿ ಸಾಗುವಂತೆ ಮಾಡುವ ಚಾ- ತಾಯಿ ಚಾಮುಂಡೇಶ್ವರಿ ಅಂತ ಆ ತಾಯಿ ಹತ್ರ ಹರಕೆ ಸಲ್ಲಿಸಿ ಬರೋದಕ್ಕ?
ಅಯ್ಯೋ ಪೆದ್ದಿ ಪೆದ್ದಿ ಪೆದ್ದಿ, ದೇವತೆಗೆ ಹರಕೆ ಹೊರಲಿಕ್ಕೆ ಅಲ್ಲ, ಮೈಸೂರಿನಲ್ಲಿ ಕನ್ನಡ ಜಾತ್ರೆ ಇದೆ, ಅದಕ್ಕಾಗಿ ಹೋಗೋಣ ಅಂತ ಕರೆದೆ.
ಕನ್ನಡ ಜಾತ್ರೆನಾ? ಹಾಗಂದ್ರೆ ನನಗೆ ಅರ್ಥ ಆಗ್ಲಿಲ್ಲ.
ನಿನಗೆ ಹೇಗೆ ಅರ್ಥವಾಗಬೇಕು? ನಿನ್ನ ತಲೆ ತುಂಬ ಬರೀ ಮದುವೆ, ಮಕ್ಕಳು, ಸಂಸಾರ, ಬಾಳುವೆ ಇವೇ ತುಂಬಿಕೊಂಡಿರುವಾಗ ನಿನಗೆ ಹೇಗೆ ಅರ್ಥವಾಗಬೇಕು? ಕನ್ನಡ ಜಾತ್ರೆ ಎಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂದು.
ಹೌದಾ?
ಹಾ ಲತಾ, ಅಲ್ಲಿ ಹಿರಿಯ ಕಲಾವಿದರು, ನವ ಕವಿಗಳು, ಬುದ್ಧಿಜೀವಿಗಳು ಆಗಮಿಸಿರುತ್ತಾರೆ. ಅದನ್ನು ನೋಡಲು.
ಹೊಸ ಆನಂದ ಬಹುಜನ್ಮದ ನಮ್ಮ ಅನುಬಂಧವೋ.
La la la.